ಇಲ್ಲಿ ಗುಂಪು ಹಲ್ಲೆಗಳು ಮೊದಲೇನಲ್ಲ, ಆದರೆ ಗುಂಪು ಹತ್ಯೆ ಎಂದು ಇದೀಗ ಮೊದಲ ಬಾರಿಗೆ ನಡೆದಿದೆ. ಆದರೆ ಇಲ್ಲಿನ ಪರಮೇಶ್ವರ್ ಅವರು ಹೇಳ್ತಾ ಇದ್ದಾರೆ, ಯಾವುದೋ ರಾಷ್ಟ್ರಕ್ಕೆ ಜೈಕಾರ ಹಾಕಿದ್ದಾರೆ, ಆ ಕಾರಣಕ್ಕಾಗಿ ಈ ಕೊಲೆ ನಡೆದಿದೆ ಅನ್ನುವ ರೀತಿಯಲ್ಲಿ ಒಬ್ಬ ಗೃಹ ಸಚಿವ ಬೇಜವಾಬ್ದಾರಿಯ ಹೇಳಿಕೆಯನ್ನ ಮಾಧ್ಯಮಗಳ ಮುಂದೆ ಹೇಳ್ತಾ ಇದ್ದಾರೆ. ಒಂದು ರಾಷ್ಟ್ರಕ್ಕೆ ಜೈಕಾರ ಹಾಕುವುದು ಈ ದೇಶದ ಸಂವಿಧಾನದ ಪ್ರಕಾರ, ಈ ದೇಶದ ಕಾನೂನಿನ ಪ್ರಕಾರ ಯಾವುದೇ ತಪ್ಪಿಲ್ಲ. ಇದು ತಪ್ಪು ಅನ್ನುವುದನ್ನು ವಾದಿಸಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಆದರೆ ಒಂದು ದೇಶದ ವಿರುದ್ಧ, ಒಂದು ದೇಶದ ಪರವಾಗಿ ಮಾತನಾಡಿದರೆ ಈ 2014ರ ಸರ್ಕಾರ ಬಂದ ನಂತರ ಹಲವು ಜನಗಳ ಮೇಲೆ ದೇಶದ್ರೋಹ ಪ್ರಕರಣವನ್ನು ದಾಖಲಿಸಲಾಗಿದೆ. ಒಂದು ವೇಳೆ ಆ ರೀತಿ ಒಬ್ಬ ದೇಶದ್ರೋಹ ಪ್ರಕರಣವನ್ನು ಇಲ್ಲಿ ಮಾಡಿದ್ದಾನೆ ಅಂದ್ಕೊಳ್ಳಿ, ಅಥವಾ ಒಬ್ಬ ಜೈಕಾರ ಹಾಕಿದ್ದ ಅಂದುಕೊಳ್ಳಿ, ಅವರನ್ನ ಕೊಲ್ಲುವಂತಹ ಲೈಸೆನ್ಸ್ ಅನ್ನ ಈ ದೇಶದ ಯಾರಿಗೂ ಕೂಡ ಇಲ್ಲಿ ವ್ಯವಸ್ಥೆ ಆಗ್ಲಿ, ಕಾನೂನಾಗ್ಲಿ, ಸಂವಿಧಾನವಾಗ್ಲಿ ನೀಡಿಲ್ಲ ಅನ್ನೋದನ್ನ ಅರ್ಥ ಮಾಡಿಕೊಳ್ಬೇಕು ಗೃಹ ಸಚಿವರು. ಇಲ್ಲಿ ಒಂದು ಜೀವವನ್ನ ಕೇವಲ ಈ ಒಂದು ಹೆಸರು ಹೇಳಿಕೊಂಡು ಈ ಇಶ್ಯೂ ನಡೆಯುವಾಗ, ಜನಗಳಿದ್ರ ಕುರಿತು ಚರ್ಚೆ ಮಾಡುವಾಗ, ಈ ಅಮಾನವೀಯ ಕೃತ್ಯ ನಡೆಯಬಾರದು ಅಂತ ಹೇಳುವಂತಹ ಚರ್ಚೆಗಳು ನಡೆಯುವಾಗ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಪರಮೇಶ್ವರರಂತಹ ಒಬ್ಬ ಗೃಹ ಸಚಿವ ಬೇಜವಾಬ್ದಾರಿತನದ, ಬಾಲಿಶತನದ ಹೇಳಿಕೆಯನ್ನು ನೀಡುವ ಮೂಲಕ ಈ ಇಶ್ಯೂವನ್ನ ಡೈವರ್ಟ್ ಮಾಡುವಂತಹ ಕೆಲಸಕ್ಕೆ ಕೈ ಹಾಕ್ತಾರೆ, ನಾವು ಹೇಳಲಿಕ್ಕಿರುವುದು ಇಲ್ಲಿ ಈಗ ನಮಗೆ ಕೆಲವು ದಿನಗಳ ನಂತರ ಸವಣೂರಿನಲ್ಲಿ, ಹಾವೇರಿಯ ಸವಣೂರಿನಲ್ಲಿ ಮುಸ್ಲಿಮರ ಮನೆಗೆ ಕಲ್ಲೆಸೆದ ನಂತರ ಸಂಘಿಗಳು, ಉದಯಗಿರಿಯಲ್ಲಿ, ಮೈಸೂರಿನ ಉದಯಗಿರಿಯಲ್ಲಿ ಪ್ರವಾದಿಯನ್ನು ನಿಂದಿಸಿದಂತಹ ವ್ಯಕ್ತಿಯ ಮೇಲೆ ಯಾವುದೇ ಕಾಠಿಣ್ಯತೆ ಇಲ್ಲದಂತಹ ಕ್ಷುಲ್ಲಕ ಕೇಸು, ಯಾವುದೇ ವೇಟೇಜ್ ಇಲ್ಲದಂತ ಕೇಸನ್ನು ಹಾಕಿ ಆತನಿಗೆ ಒಂದೆರಡು ದಿನಗಳಲ್ಲಿ ಬೇಲ್ ಸಿಗುವಂತೆ ಮಾಡಿದಂತಹ ಗೃಹ ಇಲಾಖೆ ಅಥವಾ ಪೊಲೀಸ್ ಇಲಾಖೆಯ ನಡೆಯ ನಂತರ ಕೆಲವು ದಿನಗಳ ಹಿಂದೆ ಮುಲ್ಕಿ ಆಟೋ ಚಾಲಕನೊಬ್ಬನನ್ನ ಕೊಂಡು ಹೋಗಿ ಕೊಂದು ಪಕ್ಕದ ಮಂಜೇಶ್ವರದ ಬಾವಿಗೆ ಹಾಕಿಬಿಟ್ಟಂತಹ ಕೇಸಿನಲ್ಲಿ ಕೇವಲ ಒಬ್ಬನನ್ನು ಬಂಧಿಸುವ ಮೂಲಕ ಇಲ್ಲಿರುವಂತಹ ಹಲವು ಅಪರಾಧಿಗಳನ್ನ ರಕ್ಷಿಸಿದಂತಹ ಪೊಲೀಸರ ನಡೆಯ ವಿಚಾರದಲ್ಲಿ, ಅಥವಾ ನಿನ್ನೆ ಈ ಘಟನೆ ನಂತರ ನಡೆದ ನಂತರ ರವೀಂದ್ರ ಅನ್ನುವಂತವನು ಹಲವಾರು ಬಾರಿ ಪೊಲೀಸ್ ಸ್ಟೇಷನ್ ಬಳಿಗೂ, Brijesh Chowta ಕಚೇರಿಯ ಬಳಿಗೂ, ವೇದವ್ಯಾಸ್ ಕಾಮತ್ ರವರ ಜೊತೆಯೂ, ಅದೇ ರೀತಿ ಅಲ್ಲಿಯ ಸ್ಥಳೀಯ bjp MLA ಜೊತೆಯೂ ನಿರಂತರವಾಗಿ ಮಾತುಕತೆ ನಡೆಸಿಕೊಂಡು ಭೇಟಿ ಮಾಡಿಕೊಂಡು ಇದ್ದರೂ ಕೂಡ ಬಂಧಿಸುವಲ್ಲಿ ಅವನನ್ನ ರಕ್ಷಿಸಲಿಕ್ಕೆ ಇಲ್ಲಿಯ ವ್ಯವಸ್ಥೆ ಏನು ವ್ಯವಸ್ಥೆ ನಡೆಯಲಿದೆ. ಈ ವಿಚಾರದಲ್ಲಿ ಎಲ್ಲವನ್ನ ನೋಡುವಾಗ ಒಂದು ರೀತಿಯಲ್ಲಿ ಇಲ್ಲಿ ಯೋಗಿಯ ಸರ್ಕಾರ ಇದೆಯೋ ಸಿದ್ದರಾಮಯ್ಯರವರ ಸರ್ಕಾರ ಇದೆ ಅನ್ನುವಂತ ಒಂದು ಸಂಶಯ ನಮಗೆ ಕಾಡ್ತಾ ಇದೆ. ಸಿದ್ದರಾಮಯ್ಯರವರೇ, ಒಂದು ವೇಳೆ karnataka ದಲ್ಲಿ ನಿಮ್ಮ ಸರ್ಕಾರ ಇದೆ ಎಂದಾದ್ರೆ ನೀವು ಈ ವಿಚಾರದಲ್ಲಿ ಬದ್ಧತೆಯನ್ನು ಪ್ರದರ್ಶನ ಮಾಡಬೇಕು. ಕೂಡಲೇ ಒಂದು ತನಿಖಾ ಸಂಸ್ಥೆಯನ್ನ, ನಿವೃತ್ತ ನ್ಯಾಯಾಧೀಶರ ನೇತೃತ್ವದ ಒಂದು ತನಿಖಾ ಸಂಸ್ಥೆಯನ್ನ ಈ ವಿಚಾರದಲ್ಲಿ ನೀವು ಕೂಡಲೇ ನೇಮಿಸಬೇಕು. ಈ ತನಿಖಾ ತಂಡದಲ್ಲಿ ಒಬ್ಬನೇ ಒಬ್ಬ ಇಲ್ಲಿಯ ACP ಧನ್ಯ ಆಗಿರಲಿ ಅಥವಾ ಅಲ್ಲಿನ ಇನ್ಸ್ಪೆಕ್ಟರ್ ಆಗಿರಲಿ, ಆ ತನಿಖಾ ಸಂಸ್ಥೆಯಲ್ಲಿ ಇರಬಾರ್ದು ಅನ್ನುವಂತ ಒಂದು ಬೇಡಿಕೆಯನ್ನು ಕೂಡ ಇಟ್ಟುಕೊಳ್ಳುತ್ತಾ ಆ ಕುಟುಂಬಕ್ಕೆ ಸೂಕ್ತವಾದಂತಹ ನ್ಯಾಯವನ್ನು ದೊರಕಿಸಿಕೊಡ್ಲಿಕ್ಕೆ, ಆ ಕುಟುಂಬದ ಜೊತೆಗೆ ನಿಲ್ಲಲಿಕ್ಕೆ ಸರ್ಕಾರಕ್ಕೆ ತಯಾರಾಗಬೇಕು. ಅದೇ ರೀತಿಯಲ್ಲಿ ಒಂದೆರಡು ವಿಚಾರಗಳಿವೆ. ನಿಚ್ಚು mangalore ಅನ್ನುವಂತ ಒಬ್ಬ ಯುವಕ ಪೆಲ್ಕಾಂನ ಘಟನೆಯನ್ನ ಅದಕ್ಕೆ ಸಂಬಂಧಪಟ್ಟ ಒಂದು ಟ್ವೀಟ್ ಅನ್ನು ಮಾಡಿದಾಗ ಕೂಡಲೇ ಕೇಸು ದಾಖಲಾಗ್ತದೆ. ನಿನ್ನೆ ಏನು ಹೈಲ್ಯಾಂಡ್ ಆಸ್ಪತ್ರೆಯ ಒಬ್ಬ ಉದ್ಯೋಗಿ ವೈದ್ಯೆ, ಏನು ಸಂಘ ಪರಿವಾರದ ಕೆಲವು IT ಸೆಲ್ಲಿನ ವಿಷಜಂತುಗಳೊಂದಿಗೆ ಚರ್ಚೆ ಮಾಡುವಾಗ ಬಳಸಿದಂತ ಒಂದು ಪದವನ್ನು ಇಟ್ಟುಕೊಂಡು ಆಕೆಯ ಮೇಲೆ ಅದೇ ಹೈಲ್ಯಾಂಡಿನ ಆಸ್ಪತ್ರೆಯ ಸಿಬ್ಬಂದಿಗಳೊಂದಿಗೆ ಹೋಗಿಕೊಂಡು ಪ್ರೆಷರ್ ಹಾಕಿಕೊಂಡು ಇನ್ಸ್ಪೆಕ್ಟರ್ ಖುದ್ದು ಪ್ರೆಷರ್ ಹಾಕಿಸಿಕೊಂಡು ಕೇಸು ದಾಖಲಿಸುವಂತೆ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಶರಣ್ ಪಂಪೆಲ್ ಅನ್ನುವಂತಹ ಬಜರಂಗದಳದ ಒಬ್ಬ ನಾಯಕ ಟ್ವೀಟ್ ಮಾಡಿದಂತಹ ವಿಚಾರವನ್ನು ಇಟ್ಟುಕೊಂಡು ಕೂಡಲೇ ಕೇಸು ದಾಖಲಿಸಬೇಕಂತ ಹೇಳಿ ಆತ ತನ್ನ ಸಾಮಾಜಿಕ ಜಾಲತಾಣದಲ್ಲಿ ಬರೆದಾಗ ಇನ್ಸ್ಪೆಕ್ಟರ್ ಅವರು ಪೊಲೀಸರನ್ನು ಕಳಿಸಿಕೊಂಡು ಹೈಲ್ಯಾಂಡಿನ ಸಿಬ್ಬಂದಿಯ ವಿರುದ್ಧ ಹೈಲ್ಯಾಂಡಿನ ಇತರ ಉದ್ಯೋಗಿಯ ಮೂಲಕ ಕೇಸನ್ನು ಹಾಕಿಸ್ತಾರೆ. ಆಕೆಯನ್ನ ಅಲ್ಲಿಂದ ಕೆಲಸದಿಂದ ವಜಾಗೊಳಿಸಲಿಕ್ಕೆ ಇದು ಆದೇಶವನ್ನು ನೀಡ್ತಾರೆ. ಇಲ್ಲಿಯ ಪೊಲೀಸು ಶರಣ್ ಪಂಪಲ್ ಸಂಬಳದಲ್ಲಿ ಇರುವುದಲ್ಲ, ಇಲ್ಲಿಯ ಪೊಲೀಸು ಸಂಘ ಪರಿವಾರದ ಸಂಬಳದಲ್ಲಿ ಇರುವುದಲ್ಲ. ಬದಲಾಗಿ ನೀವು ಇಲ್ಲಿ ಕೆಲಸ ಮಾಡಬೇಕಾದಂತದ್ದು ಜನರಿಗೋಸ್ಕರ ಆಗಿದೆ. ನಿಮ್ಗೆ ತೆರಿಗೆ ಕೊಡ್ತಾ ಇರುವುದು ನಮ್ಮ ತೆರಿಗೆಯಿಂದಾಗಿದೆ, ನಿಮಗೆ ಸಂಬಳವನ್ನು ಕೊಡ್ತಾ ಇರುವುದು. ನೀವು ಹೋಗಿ ಶರಣ್ ಪಂಪಲ್ ಅವರಂತ ಟ್ವೀಟ್ ಅನ್ನು ನೋಡಿಕೊಂಡು ಕೇಸು ದಾಖಲಿಸುವುದಾದ್ರೆ ಇಲ್ಲಿ ವ್ಯವಸ್ಥೆ ಯಾಕೆ ಇರುವುದು, ಇಲ್ಲಿ ಸರ್ಕಾರ ಯಾಕೆ ಇರುವುದು? ಈ ಒಂದು ವಿಚಾರದಲ್ಲಿ ಒಂದು ವೇಳೆ ಸಂಘ ಪರಿವಾರದ ಶರಣ್ ಪಂಪಲಿಗೆ ಭಯಗೊಂಡು ನೀವು ಕೇಸನ್ನು ಹಾಕಿಸಿದ್ರೆ, ಆ ಹೆಣ್ಣು ಮಗುವಿನೊಂದಿಗೆ ಮಾತನಾಡಲಿಕ್ಕೆ ಅವಳಿಗೆ ಅನ್ಯಾಯವಾಗಿದ್ರೆ ಅವರ ಜೊತೆ ನಿಲ್ಲಕ್ಕೆ ನಾವು ತಯಾರಾಗಿದ್ದೇವೆ. ಇಲ್ಲಿ ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು. ಈ ಒಂದು ಪ್ರಕರಣದಲ್ಲೂ ಅಷ್ಟೇ, ನೀವು ಅಂದುಕೊಳ್ಬೇಡಿ ಈ ಅಶ್ರಫ್ನ ಮನೆಯವರು ದೂರದ ವಯನಾಡಿನವರು ಇಲ್ಲಿಗೆ ಬರ್ಲಿಕ್ಕಿಲ್ಲ ಅಂತ ಹೇಳಿ. ಅಶ್ರಫ್ನ ಸಂಬಂಧಿಸಿದ ಅಶ್ರಫ್ನ ವಿಚಾರದಲ್ಲಿ ಅಶ್ರಫ್ ನಮ್ಮ ಸಹೋದರನಾಗಿದ್ದಾನೆ. ಅಶ್ರಫ್ನ ಈ ಪ್ರಕರಣದಲ್ಲಿ ನಾವು ಅಶ್ರಫ್ನವರ ಮನೆಯವರು ನೋವೆಷ್ಟಿದೆ ಅದೇ ನೋವಾಗಿದೆ SDPIಯ ಪ್ರತಿಯೊಬ್ಬ ನಾಯಕನಿಗೂ ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಇರುವುದು. ಹಾಗಾಗಿ ನೀವು ಅಂದುಕೊಳ್ಬೇಡಿ, ACP ಧನ್ಯ ಅವರೇ ಈ ಕೇಸನ್ನ SDPI ಸ್ವಂತ ಕೇಸಾಗಿ ತೆಗೆದುಕೊಳ್ಳುತ್ತೆ. ಎಲ್ಲಿಯವರೆಗೆ ಈ ವಿಚಾರದಲ್ಲಿ ನಾವು ಹೋಗಬೇಕು ಅಲ್ಲಿಯವರೆಗೆ ನಾವು ಹೋಗ್ತೇವೆ. ಯಾವ ಕೋರ್ಟಿನ ಬಾಗಿಲಿನ ಕದವನ್ನು ತಟ್ಟಬೇಕು ಆ ಕದವನ್ನು ನಾವು ತಟ್ಟುತ್ತೇವೆ. ಮಾತ್ರವಲ್ಲ, ಒಂದನ್ನು ಅರ್ಥ ಮಾಡಿಕೊಳ್ಳಿ, 50 ಮಂದಿ ಯಾರು ಈ ಜೀವವನ್ನು ಕೊಂದಿದ್ದಾರೋ ಅವರನ್ನ ಇಲ್ಲಿನ ವ್ಯವಸ್ಥೆ, ಇಲ್ಲಿನ ಕಾನೂನು ವ್ಯವಸ್ಥೆ ಶಿಕ್ಷಿಸಬೇಕು. ಆ ಶಿಕ್ಷಿಸ ಮಾಡುವಂತ ಜವಾಬ್ದಾರಿ ನಿಮ್ಮದಾಗಿದೆ. ಆ ಜವಾಬ್ದಾರಿಯನ್ನ ನಮಗೆ ನೀವು ನೀಡಬಾರದು ಅನ್ನೋದನ್ನು ಕೂಡ ನಾವು ನಿಮಗೆ ಹೇಳ್ತಾ ಇದ್ದೇವೆ. ಇಲ್ಲಿರುವಂತ ಹಿಂದೂ ಆಗಲಿ, ಕ್ರೈಸ್ತನಾಗ್ಲಿ, ಯಾವುದೇ ಧರ್ಮದ ಯಾವುದೇ ಜಾತಿಯ ವ್ಯಕ್ತಿಯಾಗ್ಲಿ, ಯಾರು ಕೂಡ ಭಯದ ವಾತಾವರಣದಿಂದ ಬದುಕಬಾರದು. ಅದಕ್ಕಾಗಿ ಜಿಲ್ಲಾಡಳಿತ ಕೂಡಲೇ ಕಾರ್ಮಿಕರಿಗೆ, ಬೇರೆ ರಾಜ್ಯದಿಂದ ಬರುವಂತಹ ವಿದ್ಯಾರ್ಥಿಗಳಿಗೆ ಅವರ ಭದ್ರತೆಯನ್ನ ಖಾತರಿಪಡಿಸಬೇಕೆಂದು ಕೇಳಿಕೊಳ್ಳುತ್ತಾ ನನ್ನ ಮಾತಿಗೆ ನಾನು ವಿರಾಮವನ್ನು ಹಾಕ್ತಾ ಇದ್ದೇನೆ.